ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಗುಲಾಬ್ ಜಾಮೂನ್. ಇದಕ್ಕೆ ಹಾಲು ಕಾಯಿಸಿ ಆರಿಸಿಟ್ಕೊಂಡಿರಬೇಕು. G R B gulab jamun packet ತಂದಿದ್ದೀನಿ. ಇದನ್ನು ಕಟ್ ಮಾಡಿ ಹಾಕ್ಕೊಂಡು ಹಾಲು ಕಾಯಿಸ್ಕೊಂಡಿದ್ದೀವಲ್ಲ, ಅದನ್ನು ಮಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲಸಿಟ್ಕೊಳ್ಳೋಣ. ಕಲಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಕಲಸೋಣ. ಈ ಥರ ಕಲಸಿಟ್ಬಿಟ್ಟು ಮುಚ್ಚಿಕ್ಬಿಡೋಣ ಇದನ್ನು. ಇವಾಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಈ ಬಟ್ಲಲ್ಲಿ ಒಂದು ಬಟ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಒಂದು ಮುಕ್ಕಾಲು ಬಟ್ಲು ನೀರು ಹಾಕ್ಕೊತೀನಿ, ಸಾಕು. ಅದಕ್ಕೂ ಅದಕ್ಕೂ ಕರೆಕ್ಟಾಗಿರುತ್ತೆ ಸ್ವೀಟು. ಹಾಕ್ಕೊಂಡು ಇದು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಾದ್ಮೇಲೆ ಸೋರಿಸ್ಕೊಳ್ಳೋಣ. ಕಲ್ಲುಗಳಿರ್ತವೆ, ಅದಕ್ಕೋಸ್ಕರ ಸೋರಿಸ್ಕೊಂಡು ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪೌಡರು, ಏಲಕ್ಕಿನ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕಿದು. ನೋಡಿ, ಕುದೀತಾ ಇದೆ. ಇದನ್ನು ಒಂದು ಕಡೆ ಸೈಡಿಗೆ ಇಳಿಸ್ಕೊಳ್ಳೋಣ. ಇಳಿಸ್ಕೊಂಡು ಕಲಸಿಟ್ಟಿದ್ವಲ್ಲ ಹಿಟ್ಟು ನೋಡಿ ಉಬ್ಬಿ ಬಂದಿದೆ. ಈ ಥರ ಉಬ್ಬಿ ಬರುತ್ತೆ. ಒಂದು ಹತ್ತು ನಿಮಿಷ ಮುಚ್ಚಿಕ್ಕಿದ್ರೆ ಸಾಕು. ಇವಾಗ ಒಂದು ಸ್ವಲ್ಪ ಸೈಡಲ್ಲಿ ತುಪ್ಪ ಹಾಕ್ಕೊಂಡು ಕೈಗೆ ಸವರ್ಕೊಂಡು ಈ ಥರ ಉಂಡೆ ಕಟ್ಕೊಳ್ಳೋಣ. ಅದು ಇನ್ನೂ ಅಷ್ಟು ದಪ್ಪ ಆಗುತ್ತೆ ಎಣ್ಣೆಗೆ ಹಾಕಿ ಪಾಕ ಹಾಕೋಷ್ಟರಲ್ಲಿ. ಇವಾಗ ಎಣ್ಣೆ ಒಂದು ಕಡೆ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೆಚ್ಚಗಾಗಿರ್ಬೇಕು ಎಣ್ಣೆ ಸಾಕು, ತುಂಬ ಕಾಯಿಸ್ಕೊಬಾರ್ದು ಎಣ್ಣೆ. ನೋಡಿ, ಈ ಥರ ಬ್ರೌನ್ ಕಲರ್ ಬಂದಾದಮೇಲೆ ತೆಗಿಯೋಣ. ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪಾಕ ಮಾಡಿಟ್ಕೊಂಡವಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಬೆಚ್ಚಗಿರಬೇಕು ಪಾಕ, ಆವಾಗ ಹಾಕ್ಕೊಬೇಕು. ಇವಾಗ ಮುಚ್ಚಿಕ್ಬಿಟ್ಟು ನೋಡಿ, ಇವಾಗ ಒಂದು ಅರ್ಧ ಅವರ್ ಮುಚ್ಚಿಕ್ಕಿದ್ದೆ. ಇವಾಗ ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿದ್ದಿದ್ದು ಇಷ್ಟು ದಪ್ಪ ಆಯಿತು, ಉಬ್ಬಿ ಬರುತ್ತೆ ಅದು. ಇವಾಗ ಡ್ರೈ ಜಾಮೂನು. ಈ ಜಾಮೂನ್ನ ಒಂದು ಮೂರು
ಕೊಕೊನೆಟ್ ಪೌಡ್ರಲ್ಲಿ
ಜಾಮೂನ್ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳೋಣ. ರೆಡಿ. ತುಂಬ ಈಸಿ ಡ್ರೈ ಜಾಮೂನ್ ಮಾಡೋದು. ಈ ಥರ ಒಮ್ಮೆ ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.